ಡಾಕ್ಟ್ರು ಮಾಡಿಸಿದ್ದಾರೆ ಕೆಲವರು, ಇಂಜಿನಿಯರಿಂಗ್ ಮಾಡಿಸಿದ್ದಾರೆ ಕೆಲವರು. ಉದಾಹರಣೆಗೆ ನನ್ನ ಮಗ ವಿದೇಶದಲ್ಲಿದ್ದಾನೆ, ನಾನು ಮೆಕ್ಯಾನಿಕ್ಕೇನೆ. ಇವತ್ತು 1.5-2 ಲಕ್ಷ ಸಂಬಳ ತಗೊಂಡು ದುಡಿತಾ ಇದ್ದಾನೆ. ಅದು ಮೂಲ ಏನು? ನಾವು 3 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಕಾರ್ಬೇಟ್ರ್ ಕ್ಲೀನು, ಪ್ಲಗ್ ಕ್ಲೀನ್ ಮಾಡಿಕೊಂಡು ಅವು ತರ್ತಾ ಇದ್ದಂತಹ ಒಂದು 50-100 ರೂಪಾಯಿನಲ್ಲಿ ತಗೊಬಂದು ಅವ್ರನ್ನ ಸಾಕಿದ್ದಕ್ಕೆ ಇವತ್ತು ಆ ಮಟ್ಟಕ್ಕೆ ಬೆಳೆದು ಅವ್ರು ಇವತ್ತು ಆ ದುಡಿಮೆಲಿದ್ದಾರೆ. ನಮ್ಮ ಕೊಡುಗೆ ಅದಿದೆ. ನಾವು ಅವ್ರನ್ನ ಗ್ರೀಸ್ ತಿಂದು ಬೆಳೆಸಿಲ್ಲ, ಅವ್ರನ್ನ ಅನ್ನ ತಿಂದೇ ಬೆಳೆಸಿರೋದು. ನಾವು ಪಟ್ಟ ಕಷ್ಟ ಅವ್ರು ಪಡಬಾರ್ದು ಅಂತೇಳಿ ನಮ್ಮ ಮೆಕ್ಯಾನಿಕ್ಗಳೆಲ್ಲ ಇವತ್ತಿಗೂ ಕಷ್ಟಪಟ್ಟು ಅವ್ರ ಮಕ್ಕಳುಗಳನ್ನ ಒಳ್ಳೆ ವಿದ್ಯಾಭ್ಯಾಸ ನೀಡಿ ಸಮಾಜಕ್ಕೆ ಒಳ್ಳೆ ನಾಗರಿಕನಾಗಿ ನಾವು ಕೊಡುಗೆಗಳನ್ನ ಕೊಡ್ತಾಯಿದ್ದೀವಿ. ಆದ್ದರಿಂದ ಏನು ಈ ಕಾರ್ಯಕ್ರಮದಲ್ಲಿ ಅವ್ರು ಹೇಳಿದರು ಅದನ್ನು ನಮ್ಮ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಮೆಕ್ಯಾನಿಕ್ಗಳು ಎಲ್ಲ ಊರುಗಳಲ್ಲೂ ಇವಾಗ ಅದನ್ನು ಖಂಡಿಸ್ತಾ ಇದ್ದಾರೆ. ಕೂಡಲೇ ಅವರು ಇದಕ್ಕೆ ಕ್ಷಮೆ ಕೋರಬೇಕು. ಇಲ್ಲದಿದ್ದರೆ ಇದು ಮುಂದಿನ ಹೋರಾಟ, ಬೀದಿಗಿಳಿದು ನಾವು ಚಳವಳಿ ಮಾಡಬೇಕಾಗುತ್ತೆ, ಕಮಿಷನರ್ಗೆ ಕಂಪ್ಲೇಂಟ್ ಕೊಡಬೇಕಾಗುತ್ತೆ, ಮಾನನಷ್ಟ ಮೊಕದ್ದಮೆ ಹೂಡಬೇಕಾಗುತ್ತೆ ಅಂತೇಳಿ ಮಾತಿನಲ್ಲಿ.
ಸ್ಕ್ರಿಪ್ಟ್ ರೈಟ್ರು ಸ್ಕ್ರಿಪ್ಟ್ ಬರ್ಕೊಟ್ರೆ ಡೈರೆಕ್ಟ್ರು ಅವ್ರ ಆ ಹುಡುಗಿಗೆ ಒಂದು ಡೈರೆಕ್ಷನ್ ಮಾಡಿರ್ತಾನೆ, ಈ ಥರ ಡೈಲಾಗ್ ಹೊಡಿಬೇಕಮ್ಮ, ನೀನು ಈ ರೀತಿ ಒಂದು ಡೆಲಿವರಿ ಕೊಡ್ಬೇಕು ಸ್ಟೇಜ್ ಮೇಲೆ ಅಂತ. ಆ ಪಾಪ ಹೆಣ್ಮಗು ಆಸೆ, ತಾನು ಸೆಲೆಕ್ಟ್ ಆಗಬೇಕು, ಒಂದು ಕಲಾವಿದೆ ಆಗಬೇಕು ಅನ್ನೋ ಆಸೆಯಲ್ಲಿ ಬಂದಿದ್ದೇನೆ, ಸ್ಟೇಜ್ ಮೇಲೆ ಮಾತಾಡ್ಬಿಡ್ತು ಸರ್. ಆದರೆ ಕೂತ್ಕೊಂಡಿದ್ದಾರಲ್ಲ ಸರ್, ಕೂತ್ಕೊಂಡಿದ್ದೇನೆ ಅಲ್ಲಿ ಏನೋ ಹೇಳ್ತಾರಲ್ಲ ಸರ್, ಸರ್ ಇದೊಂದು ವಿಷಯದಲ್ಲಿ ನನಗೆ ಬೇಜಾರು ಮಾಡ್ಕೋಬೇಡಿ, ಇದೊಂದು ಇಂಪಾರ್ಟೆಂಟು, ನನಗೆ ನೋವಾಗಿದ್ದು ಹೇಳ್ತಾ ಇದ್ದೀನಿ. ಜಡ್ಜಸ್ ಅಂತ ಕೂರ್ತಾ ಇದ್ದಾರಲ್ಲ ಸರ್, ನ್ಯಾಯಾಲಯದಲ್ಲಿ ಕೂರೋರಲ್ವಾ ಸರ್ ಜಡ್ಜಸ್ಸು, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಓದಿರ್ತಾರೆ, ಎಷ್ಟೆಲ್ಲ ತಿಳ್ಕೊಂಡಿರ್ತಾರೆ. ಏನು ಸರ್ ಎಲ್ಲರೂ ಆ ಚೇರಲ್ಲಿ ಬಂದು ಕೂತ್ಕೊಂಡ್ಬಿಟ್ಟು ನಾನು ಜಡ್ಜು ಜಡ್ಜು ಅಂತ ಕೂತ್ಕೋತಾರಲ್ಲ, ಆ ಹೆಸ್ರನ್ನ ದಯವಿಟ್ಟು ದುರ್ಬಳಕೆ ಆಯ್ತಾ ಇದೆ ಅಂತ ನಮ್ಮೆಲ್ಲರ ಅನಿಸಿಕೆ ಸರ್. ನಮ್ಮ ಮೆಕ್ಯಾನಿಕ್ಸ್ದು ದಯವಿಟ್ಟು ಆ ಪದಾನ ದಯವಿಟ್ಟು ತೆಗೀರಿ ಅಂತ ಹೇಳಿ ಸರ್. ಏನು ಸರ್ ಜಡ್ಜಸ್ಗಳಿಗೆ ಒಂದು ಬೆಲೆ ಇಲ್ವಾ ಸರ್? ನ್ಯಾಯಮೂರ್ತಿಗಳಲ್ವಾ ಸರ್ ಅವರು, ನ್ಯಾಯ ಕೊಡ್ಸೋರಲ್ವಾ ಸರ್? ಖಂಡಿತ ಅದಕ್ಕೆ ಬೇರೆ ಹೆಸರು ಇಟ್ಕೊಳ್ಳಿ ಸರ್. ಯಾವುದೇ ಕಾರಣಕ್ಕೂ ಯಾವುದೇ ವಾಹಿನಿಯಲ್ಲೂ ಆ ಜಡ್ಜನ ಪದಾನ ಬೇಡ ಸರ್. ಈಗ ನೋಡಿ, ಈಗ ತಪ್ಪು ಮಾಡಿದ್ದಾರೆ, ಈಗ ನಾವು ಜಡ್ಜಸ್ ತಪ್ಪು ಮಾಡಿದ್ದಾರೆ ಅಂತ ಹೆಂಗೆ ಹೇಳೋದು ಸರ್? ನೋವಾಗುತ್ತಲ್ವಾ ಸರ್? ಮೆಕ್ಯಾನಿಕ್ಸಲ್ಲಿ ಎಷ್ಟು ಇರ್ಬೋದಲ್ಲ ಸರ್, ನಾವು ಯೋಚನೆ ಮಾಡ್ತೀವಲ್ವಾ ಸರ್ ಸಮಾಜದ ಬಗ್ಗೆ. ನಾವೆಷ್ಟು social ಸರ್ವಿಸ್ ಮಾಡ್ತಾ ಇದ್ದೀವಿ ಸರ್, ಖಂಡಿತ social ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಈಗ ಇವತ್ತು ನನಗೂ ಇಬ್ಬರು ಮಕ್ಕಳು, ಒಬ್ಬ ಮಗಳು ನ್ಯಾಷನಲ್ ಪ್ಲೇಯರ್ ಯೋಗ, ನನ್ನ ಮಗ ಸ್ಟೇಟ್ ಪ್ಲೇಯರ್ ಯೋಗ. ನಾವು ಆ ರೀತಿ ಬೆಳೆಸಿದ್ದೀವಿ ಅಂದರೆ ನಾವು ಯಾವ ರೀತಿ ಕಷ್ಟಪಟ್ಟು ಬೆಳೆಸಿರ್ಬೇಕು ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮತ್ತು ನಮಗೂ MBBS ಡಾಕ್ಟ್ರಿಗೂ ಏನು ವ್ಯತ್ಯಾಸ ಇಲ್ಲ. ಅವರು ಜೀವವಿರೋ ವಸ್ತುಗಳ ಜೊತೆ ಅವ್ರು ಆಟ ಆಡ್ತಾರೆ, ನಾವು ನಿರ್ಜೀವ ವಸ್ತುಗಳ ಜೊತೆ ಆಟ ಆಡ್ತೀವಿ. ಆದರೆ ಅವರು patient death, operation success, patient death ಅಂದರೆ ಅಲ್ಲಿ ಹಣ ಕೊಟ್ಬಿಟ್ಟು ಎತ್ಕೊಂಡ್ಬರ್ಬೇಕು ಹೆಣನ. ನಾವು ಹಾಗಲ್ಲ, ನಿರ್ಜೀವ ವಸ್ತುನ ದುಡ್ಡು ತೊಗೊಂಡಿರ್ತೀವಿ, ರಿಪೇರಿ ಮಾಡಿ ಸ್ಟಾರ್ಟ್ ಮಾಡಿ ಗಾಡಿ ಕಳಿಸ್ಕೊಡ್ತೀವಿ. ಆದರೆ ನಾವು ಗ್ರೇಟ್, ನಮ್ಮನ್ನು ಅವಹೇಳನಕಾರಿಗೆ ಮುದ್ರಿಸಿರುವಂತಹ ನಮ್ಮ ZTV ಮಾಧ್ಯಮದ ಈ ಕಾರ್ಯಕ್ರಮಕ್ಕೆ ನಮ್ಮ ಧಿಕ್ಕಾರ. ಅವರು ಬಂದು ಕ್ಷಮೆ ಕೇಳಬೇಕು. ಅದನ್ನು ಕೇಳಿಲ್ಲ ಅಂತಾರೆ, ನಾವು ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಬೀದಿಗಿಳಿದು ನಾವು ಧರಣಿ ಮಾಡಬೇಕು, ಅದನ್ನು ಮುಂದಿನ ಕಾರ್ಯಕ್ರಮ ಮಾಡ್ತೀವಿ. ಜೈ ಹಿಂದ್, ಜೈ ಮೆಕ್ಯಾನಿಕ್.